ಎಲ್ಲ ಗಣ್ಯ ಮಹನೀಯರೇ, ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಬಂದಿರುವಂಥ ಎಲ್ಲ ಅಧ್ಯಕ್ಷ, ಜಿಲ್ಲಾಧ್ಯಕ್ಷ ಮತ್ತು ರೈತ ಬಂಧುಗಳೇ, ಈ ದಿನ ಮಾತಾಡೋಕ್ಕೆ ಅವ್ರು ಏನೂ ಉಳಿಸಿಲ್ಲ. ಅವ್ರು ಇದ್ದಂಗೆನೆ ಮೂವತ್ತು ನಲ್ವತ್ತು ವರ್ಷ ಎಲ್ಲ ಮಾತನ್ನ ಆಡಿ ನಮ್ಮಿಂದ ದೂರ ಆಗಿದ್ದಾರೆ. ಜೊತೆಗೆ ಇಲ್ಲಿ ಮೈಸೂರು ಜಿಲ್ಲೆಯವರು ನೋಡ್ತಾ ಇದ್ದೀವಿ, ಒಂದು ನಾಲ್ಕೈದು ಒಂದು ವಾರದಿಂದ ಕೂಡ ಒಂದು ಪ್ರತಿಮೆ ಅನಾವರಣ ಮಾಡೋದಕ್ಕೋಸ್ಕರ ಎಷ್ಟು ಹೋರಾಟ ಮಾಡಿದ್ದೀರಿ, ಎಷ್ಟು ಇಲ್ಲೆಲ್ಲ ಬಂದು ಜಾಗಕ್ಕೋಸ್ಕರ ಒಂದು ಹೋರಾಟವನ್ನು ಕೊಟ್ಟಿದ್ದೀರಿ. ಆದರೂ ಕೂಡ ಅದು ಮುಂದುವರೆದು ಮುಂದಿನ ತಿಂಗಳಿಗೆ ಫೆಬ್ರವರಿ ತಿಂಗಳಿಗೆ ಒಂದು ಮುಂದೂಡಲಾಗಿದೆ. ಜೊತೆಗೆ ನಾನೇನು ಹೇಳೋದಂದ್ರೆ, ನಂಗೆ ಒಂದು ನಾಲ್ಕೈದು ಫೋನ್ ಬಂತು ಇಲ್ವಾಲ್ದಲ್ಲಿ ಗಲಾಟೆ ಆಗುವಾಗ, ಅಕ್ಕ ಪುಟ್ಟಣ್ಣಯ್ಯನವರ ಒತ್ಕೊಟ್ಟೋಗಿದ್ದಾರಂತೆ ಅಂತ. ನನ್ಗೇನು ಗಾಬರಿ ಆಯ್ತಂದ್ರೆ, ಇವರೆಲ್ಲ ನಮ್ಮ ಇದ್ದಾಗಲೂ ನಮ್ಮ ಜೊತೆ ಇರಲಿಲ್ಲ, ಅಥವಾ ಹುಬ್ಳಿ ಧಾರವಾಡ ಅಥವಾ ಬಳ್ಳಾರಿ ಜೈಲು ಎಲ್ಲ ಏನಾರು ಉಳಿದು ಬಿಟ್ಟಿದಾರ ಅನ್ನೋ ಅಂತೂ ಒಂದು ಅನುಮಾನ ಬರೋಕ್ಕೆ ಶುರು ಆಯ್ತು ನಿಜ ಹೇಳ್ಬೇಕಂದ್ರೆ. ಯಾಕೆಂದ್ರೆ ಅಷ್ಟು ನಿಮ್ಮಗಳ ಮನಸ್ಸಲ್ಲಿ ಆ ಪ್ರತಿಮೆ ಅನಾವರಣಕ್ಕಿಂತ ನೀವಿಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟವನ್ನ ಮಾಡಿದಿರಲ್ಲ ಆ ಪ್ರತಿಮೆಗೋಸ್ಕರ, ಅವರು ಯಾವಾಗಲೂ ನಿಮ್ಮ ಹೃದಯದಲ್ಲಿ ಜೀವಂತವಾಗಿದ್ದಾರೆ ಅಂತ ನನ್ನ ಭಾವನೆ. ನಮ್ಮ ಕುಟುಂಬ ನಿಜವಾಗೂ ನಿಮ್ಮೆಲ್ಲರಿಗೂ ಚಿರಋಣಿಯಾಗಿದೆ. ಯಾಕೆ ಅಂದ್ರೆ ಇಷ್ಟು ಅಭಿಮಾನ ಪ್ರೀತಿಯಿಂದ ನೀವೆಲ್ಲರೂ ಈ ದಿನ ವಿಶ್ವ ರೈತ ದಿನಾಚರಣೆ ಇರ್ಬೋದು, ಪುಟ್ಟಣ್ಣಯ್ಯನವರ ಜನ್ಮ ದಿನಾಚರಣೆ ಎಲ್ಲದಕ್ಕೂ ಕೂಡ ಈ ರೀತಿ ಒಂದು ದೊಡ್ಡ ಸಮಾವೇಶವನ್ನು ಮಾಡಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ನೀವೆಲ್ಲರೂ ಬಂದಿದ್ದೀರಿ. ನಿಜವಾಗುವೇ ಅವರು ಏನನ್ನೂ ಸಂಪಾದನೆ ಮಾಡಲಿಲ್ಲ, ಮನೇಲಂತೂ ಇರಲೇ ಇಲ್ಲ. ಆದರೆ ಇಷ್ಟೊಂದು ಸಾವಿರಾರು ಜನರ ಪ್ರೀತಿ ಅಭಿಮಾನವನ್ನು ನಮಗೆ ಕೊಟ್ಟೋಗಿದ್ದಾರೆ. ನಾವು ನಿಜವಾಗೂ ಪುಣ್ಯ ಮಾಡಿದ್ದೀವಿ ಆ ಕುಟುಂಬದಲ್ಲಿ ಇರಕ್ಕೆ ಅಂತ ಅನಿಸ್ತದೆ ನನಗೆ. ಈಗ ನೀವು ನಿಮಗೆ ಗೊತ್ತಿರ್ಬೋದು, ಕಬ್ಬಿನ ಹೋರಾಟ ಇರ್ಬೋದು, ಯಾವುದೇ ಬೆಳೆಗಳ ಬೆಂಬಲ ಬೆಲೆ ಕೂಡ ಯಾವುದೂ ಸಿಗ್ತಾ ಇಲ್ಲ. ಅದ್ರ ಬಗ್ಗೆ ಎಲ್ಲ ಒಂದು ಹದಿನೆಂಟು ಆಯೋಜನೆಗಳನ್ನ ಮಾಡಿದ್ದಾರೆ ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರುಗಳು ಎಲ್ಲರೂ ಕೂಡ. ಯಾಕೆ ಅಂದ್ರೆ ಇದೇ ರೀತಿ ಹೋರಾಟ ಮಾಡಿ ನಾವು ಸುಮ್ಮನೆ ಒಂದು ಚಳುವಳಿ ಮಾಡೋದು, ಹೋರಾಟ ಮಾಡೋದು, ಇದು ಒಂದು ಬಲ ಅಷ್ಟೇ ನಮಗೆ. ಆದರೆ ಈಗ ಇವತ್ತಿನ ದಿನ ನಮ್ಮ ಮಗಳು ಸ್ಮಿತಾ ಪುಟ್ಟಣ್ಣಯ್ಯ ಬಂದಿಲ್ಲ ಇಲ್ಲಿಗೆ. ಯಾಕೆಂದ್ರೆ ಪಾಂಡವಪುರದಲ್ಲಿ ಅವ್ರ ಜನ್ಮದಿನಕ್ಕೋಸ್ಕರ ಒಂದು ನಲವತ್ತೈದರಿಂದ ಐವತ್ತು ಕಂಪ್ನಿಗಳು ಬಂದು ಉದ್ಯೋಗ ಮೇಳವನ್ನ ಮಾಡ್ತಾ ಇದ್ದಾರೆ. ಅವಳು ಅಲ್ಲಿದ್ಲು. ಯಾಕೆಂದ್ರೆ ಸ್ವಂತ ಉದ್ಯೋಗಗಳನ್ನ ನಾವು ಮಾಡೋದನ್ನ ರೂಢಿಸ್ಕೋಬೇಕು. ಈಗ ಪುಟ್ಟಣ್ಣಯ್ಯ ಫೌಂಡೇಶನ್ ಜೊತೆಗೆ ಸುಮಾರು ಒಂದು ನೂರಾರು ಕಂಪ್ನಿಗಳು ಜ ಕೈ ಜೋಡಿಸಿದೆ. ಸೆಲ್ಕೋ ಕಂಪ್ನಿ ಅಂತೂ ಪ್ರತಿದಿನ ಕೆಲಸ ಮಾಡ್ತಾ ಇದೆ ನಮ್ಮ ಜೊತೆಗೆ. ಯಾಕಂದ್ರೆ ಮಹಿಳೆಯರಿಗೆ ಕೋಳಿ ಸಾಕಾಣಿಕೆ ಇರ್ಬೋದು, ಮತ್ತೆ ಮೇಲುಕೋಟೆನಲ್ಲಿ ಒಂದು ಅಂಗಡಿಗಳನ್ನ ಬೇರೆ ರೀತಿಯಾದ ಒಂದು ರೀತಿಯಾಗಿ ಮಾಡೋದು, ಜೊತೆಗೆ ಎಸ್ ಎಲ್ ಸಿ ಓದಿರೋರು ಅಥವಾ I T I diploma ಎಲ್ರಿಗೂ ಕೂಡ ಉದ್ಯೋಗವನ್ನ ಕೊಡಬೇಕು ಅಂತೇಳಿ ಆ ದರ್ಶನ್ ಒಂದು ಚಿಂತನೆಯ ಮೂಲಕ ಈ ಈ ಕಾರ್ಯಕ್ರಮಗಳು ಯಾವಾಗಲೂ ಮೇಲುಕೋಟೆ ಕ್ಷೇತ್ರದಲ್ಲಿ ನಡೀತಾ ಇದೆ. ಅದರಿಂದ ಬರೀ ಎಮ್ ಎಲ್ ಎ ಆಗಿ ರಸ್ತೆ ಕೆಲಸ ಮಾಡೋದು, ರೋಡ್ ಕೆಲಸ ಮಾಡೋದು, ಬಂದವರ ಪತ್ರಗಳನ್ನ ನಾವು ತೆಗೆದುಕೊಂಡು ಅರ್ಜಿಗಳನ್ನಾಗೆ ಉತ್ತರ ಕೊಡೋದಲ್ಲ, ಈ ರೀತಿಯಾಗಿ ರೈತರ ಸಮಸ್ಯೆಗೆ ಕೆಳಮಟ್ಟದಿಂದ ಮೇಲ್ಮಟ್ಟದವರೆಗೂ ನಾವು ಎಲ್ಲ ರೀತಿಯಾದ ಒಂದು ಜ್ಞಾನ ಕೂಡ ಅದಕ್ಕೆ ಬೆಲೆ ಇದ್ದೇ ಇರ್ತದೆ. ಚಿಕ್ಕ ಕೆಲಸ ದೊಡ್ಡ ಕೆಲಸ ಅಂತಿಲ್ಲ, ಎಲ್ಲರೂ ಕೂಡ ಈ ರೀತಿಯಾಗಿ ನಾವು ಸ್ವಂತ ಉದ್ಯೋಗಗಳ ಮೂಲಕ ಹುಡಿಕೊಂಡು ಹೋಗ್ಬೇಕು. ಯಾಕಂದ್ರೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಗಳನ್ನ ನಾವು ಕಾಯ್ದ್ರೆ ನಮ್ಮ ಹೆಂಡತಿ ಗಂಡ ಮಕ್ಕಳು ಹೆಂಡತಿ ಮಕ್ಕಳಿಗೆ ಯಾರಿಗೂ ಊಟ ಇಲ್ಲದಂಥ ಒಂದು ಪರಿಸ್ಥಿತಿ ಬರ್ಬೋದು. ಅದರಿಂದ ನೀವೆಲ್ಲರೂ ಕಷ್ಟಪಟ್ಟು ದೂರದಿಂದ ಎಲ್ಲರೂ ಬಂದಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ನನಗೆ ಒಂದೆರಡು ಮಾತಾಡಲು ಅವಕಾಶ ಮಾಡಿಕೊಟ್ಟದಕ್ಕೆ ತಮ್ಮೆಲ್ಲರಿಗೂ ಅಭಿನಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಕೆ ಎಸ್ ಅವರ ಬಗ್ಗೆ ವಿಸ್ತಾರವಾಗಿ ಮಾತನಾಡಿದಂಥ ಶ್ರೀಮತಿ ಸುನೀತಾ ಪುಟ್ಟಣ್ಣನವರಿಗೆ ಧನ್ಯವಾದಗಳು. ಹಾಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ರೈತ ವಿರೋಧಿ ಕಾಯ್ದೆಗಳ ಬಗ್ಗೆ ಮಾತುಗಳನ್ನ ಆಡ್ತಾರೆ ಶ್ರೀ ಬಡಗಲಪುರ ನಾಗೇಂದ್ರ.